ಆದ್ರೆ ಹೊಸದಾಗಿ ಮಾಡೋರಿಗೆ ಮಾರ್ಕೆಟ್ ಹೆಂಗಪ್ಪ ಅಂತ ವಿಚಾರ ಮಾಡೋರಿಗೆ ಇದನ್ನು ಶುರು ಮಾಡಿದ ನಂತರ, ಈಗ ನೀವು ಬೆಂಗಳೂರಿಗೆ ಹೋಗ್ಬೇಕಾ, ಬಸ್ ಸ್ಟ್ಯಾಂಡಿಗೆ ಹೋಗೋ ನಂತರ ಎಲ್ಲಿ ಬೆಂಗಳೂರು ಗಾಡಿ ಹತ್ತತ್ತಪ್ಪ ಅಂತ ಕೇಳಿದ್ರೆ ಕರೆಕ್ಟ್ ನೀವು ಬೆಂಗಳೂರು ಮುಟ್ತೀರಿ. ಅಷ್ಟೇ ದಾರಿ ಇದರೊಳಗೆ ಇಲ್ಲ. ಆದ್ರೆ ಇದೊಂದು 50 ಕೆಜಿವರೆಗೂ ರೀಚ್ ಮಾಡ್ಬೇಕಂತೇಳಿ ನಾವು ನಮ್ಮ ಮಕ್ಕಳು ಎಲ್ಲ ವಿಚಾರ ಮಾಡೀವಿ. ಆಗುತ್ತೆ, ಇನ್ನೊಂದು 2-3 ತಿಂಗಳೊಳಗೆ ಅಲ್ಲಿಗೆ ರೀಚ್ ಆಗುತ್ತೆ. ಇದನ್ನೇ ಮಾಡ್ಬೇಕು, ನಾನು ನನ್ನ ಜೀವನ ಸಾಗಿಸ್ಬೇಕಂತ ಅಂದವನ್ಗೆ ಮಾತ್ರ ಒಲಿತದ ಇದು. ಆ ನಂತರ ಬರೋಬ್ಬರಿ ದಾರಿ ತೋರಿಸ್ತದ. By one one by one ಇದರಲ್ಲಿ ಒಂದೊಂದು ಸಣ್ಣ ಸಣ್ಣ ಇದಕ್ಕೂ ಫೇಲ್ಯೂರ್ ಆಗೋ ಚಾನ್ಸಸ್ ಇರ್ತಾವ. ಅವೆಲ್ಲ ಕರೆಕ್ಟ್ ಆಗಿಬಿಟ್ರೆ ನೇರವಾಗಿ ಹೋದ ತಕ್ಷಣ ಬೆಳೆಯೋದು ಶುರು ಮಾಡ್ಬೋದು. ಇಲ್ಲಾಂದ್ರೆ ನನಗತ್ತೆ 7-8 ತಿಂಗಳು ಕುಂಡ್ರು ಜ್ವರ ಬರೋದಿಲ್ಲ. ಇವತ್ತಿನ ದಿವಸ 500 1000 ರೂಪಾಯಿ ತಗೋತಾರೆ ವಿಸಿಟರ್ಸ್ಗೆ. ಹಂಗಾರೆ 500 ಒಳಗೆ ಹೆಂಗೆ ಬೆಳೀಲಿಕ್ಕೆ ಸಾಧ್ಯ ಆಗತ್ತೆ ಇದು? ಆಗೋದಿಲ್ಲ. ಯಾಕಂತಂದ್ರೆ ಆ ನಂತರ ಈಗ 1 ಕೆಜಿ ಬೀಜ ತರಿಸ್ಬೇಕಂದ್ರೆ 100 ರೂಪಾಯಿ ಬೇಕು. 10 ಕೆಜಿಗಿಂತ ಕೆಳಗೆ ಬೀಜ ಕಳ್ಸೋದಿಲ್ಲ. 10 ಕೆಜಿ ಬೀಜ ತರಿಸ್ಬೇಕಂದ್ರೆ 100 1200 ರೂಪಾಯಿ ಬೇಕು. 500 ಒಳಗೆ ಹೆಂಗೆ ಬೆಳಿತೀರಿ? ಆಯ್ತಾ? ಆ ನಂತರ ಈಗ ನೋಡ್ರಿ, ಭತ್ತದ ಹುಲ್ಲು ಬೇಕಾಗತ್ತೆ ಇದಕ್ಕೆ. ಭತ್ತದ ಹುಲ್ಲು ಬೆಳಿಬೇಕಂದ್ರೆ ನಾವು ರಾಯಚೂರು ಅಥವಾ ಗಂಗಾವತಿನೋ ಎಲ್ಲೋ ಹೋಗಿ ತರಬೇಕು. ಅಲ್ಲಿ ಹೋಗಿ ಏನು ಒಂದ ಪೆಂಡಿ ತಗೊಂಡ್ಬರ್ತೀರಿ, 250 ರೂಪಾಯಿ 200 ಕೊಟ್ಟ ಗಾಡಿ ಮೇಲೆ ಕಟ್ಕೊಂಡ್ಬರ್ತೀರಿ.
ಸರ್, ಇದ್ರ ಬಗ್ಗೆ ಇದ್ರದ್ದು ಅನಾನುಕೂಲ ಏನೂ ಇಲ್ವಾ?
ಅನಾನುಕೂಲ ಅಂತಂದ್ರೆ ಇದು ಅಕಸ್ಮಾತ್ ಅವ್ರು ಮಾಡಿದ್ದು ನಾ ಹೋಗಿ ಟ್ರೈನಿಂಗ್ ತೊಗೊಂಡ್ ಬಂದನು, ನಾ ಮಾಡ್ತೀನಿ ಅಂದವ್ರಿಗೆ ಆಗಲ್ಲ. ಸುಮ್ಮನೆ ಕಾರ್ನಾಗ ಕುತ್ಕೊಂಡು ಬಂದು ಏನೋ ಮಾತಾಡಿದ್ವಿ ಏನೋ ಮಾಡಿದ್ವಿ ಆಗೋದಿಲ್ಲ ಅಂಥವ್ರಿಗೆ ಲೈನ್ಗೆ ಬರಬೇಡ್ರಿ. ಇನ್ನೆಲ್ಲ ನಂದು ನಿತ್ತದಪ್ಪ, ಇನ್ನು ಬೇರೆ ದಾರಿ ಇಲ್ಲ ಅನ್ನೋರು ಬರ್ರಿ, ಈ ದಾರಿ ತೋರಿಸ್ತದ. ನಾನು ಹಾರ್ಟ್ ಪೇಷಂಟ್, ಇದು ಭಾಳ ಇಂಪಾರ್ಟೆಂಟ್. ಆ ನಂತರ ನಾನು 4 ತಿಂಗಳತ್ತು ಜಯದೇವ್ ಹಾಸ್ಪಿಟಲ್ಗೆ ಹೋಗುದು ಬರೋದು ಮಾಡಕತ್ತೇನೆ. ಹಾಲ್ ರಿಪ್ಲೇಸ್ ಐತೆ ಅಂತ ಹೇಳ್ಯಾರ. ಆಗ ನನಗನಿಸ್ತು ಮಶ್ರೂಮ್ ತಿನ್ನೋದ್ರಿಂದ ಈ ಹಾರ್ಟಿಂದ ಏನಾದ್ರು ನಂದು ಆದಂಥದ್ದು ಪ್ರಾಬ್ಲಮ್ ಕ್ಲಿಯರ್ ಆಗಕತ್ತೈತಿ ಏನೋ ಅಂತೇಳಿ.
ಸುಧಾರಣೆ.
ಬಟ್ ನನಗೀಗ 4 ತಿಂಗಳಿಂದ ಆವಾಗ ಏನು ಪ್ರಾಬ್ಲಮ್ ಇತ್ತು.
ಸರ್ ನಮಸ್ತೆ.
ಹಾಂ, ನಮಸ್ಕಾರ.
ಸರ್, ಪರಿಚಯ ಮಾಡಿಕೊಡ್ರಿ ನಿಮ್ದು.
ನಾನು ಶ್ರೀಕಾಂತ್ ಮುಧೋಳೆ ಅಂತೇಳಿ.
ಹಾಂ ರೀ.
ಇದು ಜಮಖಂಡಿ ಬರುತ್ತೆ ನಮ್ಮದು, ಬಾಗಲಕೋಟೆ ಜಿಲ್ಲೆ.
ಹಾಂ.
ಆನಂತರ ಇದೇ ಕರ್ನಾಟಕ, ಇದೇ ಲೆಕ್ಕಾಚಾರ ಎಲ್ಲ ಬಾಗಲಕೋಟೆ ಜಿಲ್ಲೆ.
ಸರ್, ಇದು ಯಾವಾಗಲಿಂದ ಶುರು ಮಾಡಿಕೊಂಡ್ರಿ ಸರ್ ಮಶ್ರೂಮ್ ಹಾಕೋದು?
ಇದು ಮಶ್ರೂಮ್ ಶುರು ಮಾಡಿಬಿಟ್ಟು ನಾವೊಂದು 6-7 ತಿಂಗಳಾಯ್ತು.
ಹ್ಞೂ.
ಇಲ್ಲ, ಇದ್ರೊಳಗೆ ಗೊಂದಲ ಅದು ಇದು ಏನು ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಯಾರು ತಿನ್ಬೇಕು ಅವೇರ್ನೆಸ್ ಇದ್ದವ್ರು ಅದನ್ನು ತಿಂತಾರೆ. ಮಾರ್ಕೆಟ್ ಚಲೋ ಅದ. ಆದ್ರೆ ಹೊಸದಾಗಿ ಮಾಡೋರಿಗೆ ಮಾರ್ಕೆಟ್ ಹೆಂಗಪ್ಪ ಅಂತ ವಿಚಾರ ಮಾಡೋರಿಗೆ ಇದನ್ನು ಶುರು ಮಾಡಿದ ನಂತರ, ಈಗ ನೀವು ಬೆಂಗಳೂರಿಗೆ ಹೋಗ್ಬೇಕಾ, ಬಸ್ ಸ್ಟ್ಯಾಂಡಿಗೆ ಹೋಗೋ ನಂತರ ಎಲ್ಲಿ ಬೆಂಗಳೂರು ಗಾಡಿ ಹತ್ತತ್ತಪ್ಪ ಅಂತ ಕೇಳಿದ್ರೆ ಕರೆಕ್ಟ್ ನೀವು ಬೆಂಗಳೂರು ಮುಟ್ತೀರಿ. ಅಷ್ಟೇ ದಾರಿ ಇದರೊಳಗೆ. ನಾವು ಮೊದಲು ಅದರೊಳಗೆ ಹೋದ ನಂತರ ಮುಂದಿಂದ ಎಲ್ಲ ದಾರಿಗಳು ಸಿಗ್ತಾವೆ. ಇಷ್ಟೇ. ಮಾರ್ಕೆಟ್ ಅದ, ಮಾರ್ಕೆಟ್ ಇಲ್ಲ ಅಂತ ಹೇಳೋದಿಲ್ಲ. ಈಗ ನೋಡ್ರಿ, ನಮಗೆ ದಿನಕ್ಕೊಂದು 70-80 ಕೆಜಿ ಇದ್ರು ಕಳಿಸ್ರಿ ಅಂತಾರೆ. ಅಟ್ ನಮ್ಮ ಹತ್ರ ಮಶ್ರೂಮ್ ಇಲ್ಲ. ಆದ್ರೆ ಇದೊಂದು 50 ಕೆಜಿವರೆಗೂ ರೀಚ್ ಮಾಡ್ಬೇಕಂತೇಳಿ ನಾವು ನಮ್ಮ ಮಕ್ಕಳು ಎಲ್ಲ ವಿಚಾರ ಮಾಡೀವಿ. ಆಗುತ್ತೆ, ಇನ್ನೊಂದು 2-3 ತಿಂಗಳೊಳಗೆ ಅಲ್ಲಿಗೆ ರೀಚ್ ಆಗುತ್ತೆ.
ಸರ್, ಈಗ ಹೊಸ್ದಾಗಿ ಮಾಡ್ಬೇಕನ್ನೋರು ಯುವಕರೇ ಇದು ಮಾಡೋರಿಗೆ ಅಂಥವ್ರಿಗೆ ಏನು ಮಾಹಿತಿ ಕೊಡ್ತೀರಿ ಸರ್ ನೀವು?
ಇಲ್ಲ, ಮಾಹಿತಿ ಕೊಡ್ಬೋದು, ಮಾಹಿತಿ ಕೊಡೋದೇನಿಲ್ಲ. ಆದ್ರೆ ನಮಗೆ ಏನು ನಾವು ಕಷ್ಟಪಟ್ಟಿವಲ್ಲ, ಈ ಕಷ್ಟ ಇನ್ನೊಬ್ರಿಗೂ ಆಗಬಾರ್ದು. ಈಗ ನೀವು ಟ್ರೈನಿಂಗ್ ತಗೋತೀರಿ ಅಂತಂದ್ರೆ ಎಲ್ಲಿ ತಗೋತೀರಿ ಟ್ರೈನಿಂಗು, ಏನು ಲೆಕ್ಕಾಚಾರ ಎಲ್ಲ ಕೂಡಿ. ಇದು ಮಿಲ್ಕಿ ಮಶ್ರೂಮ್.
ಹ್ಮ್ ಹ್ಮ್ ಹ್ಮ್
ಏನು ಮಿಲ್ಕಿ, ಆನಂತರ ಐಸ್ಟಾರ್ ಬೆಳಿತಾರೆ, ಹಿಂಗೆ ಬೇರೆ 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 ಇರ್ತವೆ. ಐಸ್ಟಾರ್ಗೆ ಅದರದ್ದು ಒಂದು 1 or 2 days ಮಾತ್ರ ಅದರದ್ದು.
ಹ್ಮ್ ಹ್ಮ್.
ಏನೋ ಅದು ಲೈಫ್ ಸೈಕಲ್ ಅಂತ ಹೇಳ್ತೇವೆ, ಏನು ಹೇಳ್ತೀವಿ ಅದಕ್ಕೆ, ಬಾಳಿಕೆ ಬರೋದು.
ಹೌದೌದು, ಬಾಳಿಕೆ ಬರಲ್ಲ.
ಇದಕ್ಕೊಂದು 8ರಿಂದ 10 ದಿವಸ ಅದ.
ಹಾಂ, 10 ದಿವಸ.
ಹಾಂ, 10 ದಿವಸವರೆಗೂ ಬರುತ್ತೆ. ಆನಂತರ ತಿನ್ಲಿಕ್ಕೂ ಟೇಸ್ಟು ಒಳ್ಳೆ ಮಾರ್ಕೆಟ್ ಅದ ಇದಕ್ಕೆ. ಆದರೆ ಬೆಳೆಯೋದು ಮಾತ್ರ ಕಷ್ಟ.
ಹಾಂ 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 ಹಾಂ.
ಏನು ಐಸ್ಟಾರ್ ಮಶ್ರೂಮ್ಗೆ ಇದಕ್ಕೆ ಬೆಳೆಯೋದು ಮಾತ್ರ ಕಷ್ಟ. ಎಲ್ಲರೂ ಸುಲಭವಾಗಿ ಐಸ್ಟಾರ್ ಬೆಳಿಬಹುದು, ಇದು ಕಷ್ಟ.
ಹ್ಮ್
ಇದಕ್ಕೆ ಎಂಟನೇ ಬಂಟನೇ ಬೇಕು.
ಹ್ಮ್ ಹ್ಮ್
ಯಾಕಂತಂದ್ರೆ ಇನ್ನು ಎಲ್ಲ ಮುಗ್ದೈತ್ ನಂದ, ಇನ್ನು ಬೇರೆ ದಾರಿ ಇಲ್ಲ, ಇದನ್ನೇ ಮಾಡ್ಬೇಕು, ನಾನು ನನ್ನ ಜೀವನ ಸಾಗಿಸ್ಬೇಕಂತ ಅಂದವನ್ಗೆ ಮಾತ್ರ ಒಲಿತದ ಇದು.
ಹ್ಮ್ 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 ಹ್ಮ್
ಆ ನಂತರ ಬರೋಬ್ಬರಿ ದಾರಿ ತೋರಿಸ್ತದ, ನಿಮಗೆ ದಾರಿ ತೋರಿಸ್ತದ, ನಿಮ್ಮ ಜೀವನಕ್ಕೆ ಒಂದು ಲೆಕ್ಕಾಚಾರನೂ ಬರ್ತದ.
ಹ್ಮ್.
ಆದ್ರೆ ಇದ್ರ ಮಾಹಿತಿ ಹೇಳ್ಬೇಕು, ಮಾಹಿತಿ ಮಾಡ್ಬೇಕಂದ್ರೆ ನಾವು ಹೇಳ್ಬೋದು, ತೊಂದರೆ ಇಲ್ಲ. ಆದ್ರೆ ಅದು ಪ್ರಾಕ್ಟಿಕಲ್ ಭಾಳ ಮುಖ್ಯ.
ಹಾಂ, ಥಿಯರಿಕಿನ ಪ್ರಾಕ್ಟಿಕಲ್.
ಥೇರಿ ಸಂಬಂಧವೇ ಇಲ್ಲ. ನಾನು ಥೇರಿ ತಗೊಂಡು ಬಂದ 15 ವರ್ಷದಿಂದ ಮಾಡ್ಲಾರ್ದೆ ಕೂತೆ.
ಹಾಂ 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 ಹಾಂ
ಆದ್ರೆ ಪ್ರಾಕ್ಟಿಕಲ್ಲು ನಾವು ಅದನ್ನು ಕರೆಕ್ಟಾಗಿ ಮಾಡಬೇಕು. ಎಲ್ಲ ಟ್ರೈನಿಂಗ್ ತೊಗೊಳ್ಳಿ, ಏನೋ ಮಾಡಲಿ, ಪ್ರಾಕ್ಟಿಕಲ್ ಆಗಿ ಅದನ್ನು ಮಾಡಬೇಕು. ಆ ಟ್ರೈನಿಂಗ್ ಕೊಡೋರು ಅದನ್ನು ಮಾಡ್ತಾ ಇರಬೇಕು, ಇದನ್ನು ಬೆಳೆಸ್ತಾ ಇರಬೇಕು.
ಹ್ಮ್.
ಒಂದು 2-3 ದಿವಸ ಇದ್ದು ಅಲ್ಲಿ ಕರೆಕ್ಟಾಗಿ ಮಾಡಿ ಎಲ್ಲ ನಾವು ಬೆಳೆದು, ಅಂದರೆ 1 by 1 1 by 1 ಇದರಲ್ಲಿ ಒಂದೊಂದು ಸಣ್ಣ ಸಣ್ಣ ಇದಕ್ಕೂ ಫೇಲ್ಯೂರ್ ಆಗೋ ಚಾನ್ಸಸ್ ಇರ್ತಾವೆ.
ಹಾಂ.
ಅವೆಲ್ಲ ಕರೆಕ್ಟ್ ಆಗಿಬಿಟ್ರೆ ನೇರವಾಗಿ ಹೋದ ತಕ್ಷಣ ಬೆಳೆಯೋದು ಶುರು ಮಾಡ್ಬೋದು.
ಹ್ಮ್
ಇಲ್ಲಾಂದ್ರೆ ನನಗತೆ 7-8 ತಿಂಗಳು ಕುಂಡ್ರು ಜ್ವರ ಬರೋದಿಲ್ಲ.
ಹ್ಮ್.
ಏನು
ಸರ್, ಓದಿದ್ದೇನು ಓದಿದ್ದೀರ ನೀವು?
ನಾನು ಡಿಪ್ಲೊಮಾ ಇನ್ ಸೆರಿಕಲ್ಚರ್ ಆ್ಯಕ್ಚುಲಿ, ಅಂದರೆ ರೇಷ್ಮೆ ಹುಳದ್ದು.
ಹಾಂ. ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ನಮಗೆ ಯಾವುದೂ ಸಂಬಂಧ ಬರಲಿಲ್ಲ.
ಸಂಬಂಧ.
ಆಮೇಲೆ ಪೋಲ್ಟ್ರಿ ಉದ್ಯೋಗದೊಳಗೆ ಇದ್ದೀವಿ. ನಾನು ಆ್ಯಕ್ಚುಲಿ ಪತ್ರಕರ್ತ ಕೂಡ, ಏನೋ ದೊಡ್ಡ ದೊಡ್ಡ ಪತ್ರಿಕೆಯಲ್ಲಿ ಈ ಹಿಂದೆ ಅಂದ್ರೆ ಸುಮಾರು ಒಂದು 30-35 ವರ್ಷದಿಂದ ಮಾಡ್ತಿದ್ದೀವಿ.
ಹ್ಮ್
ಅದು ಯಾವುದು ದಂಡಿಗೆ ಬರಲಿಲ್ಲ, ಕೊನೆಗೆ ಕೈ ಹಿಡಿದಿರೋದು ಇದು.
ಹ್ಮ್.
ಏನು
ಸರ್, ಮಿಲ್ಕಿ ಮಶ್ರೂಮ್ ಬಗ್ಗೆ ಅವೇರ್ನೆಸ್ ಈ ಜನರಲ್ಲಿ ಕಡೆ ತುಂಬಾ ಕಡಿಮೆ ಐತಿ.
ಹಾಂ,
ಅಂಥವ್ರಿಗೆ ಅದರಿಂದ ಉಪಯೋಗ ಮತ್ತೆ ಏನೇನಾಯ್ತು ಅನ್ನೋದು ಒಂದು ಸ್ವಲ್ಪ ತಿಳಿಸ್ಕೊಡ್ರಿ.
ಇಲ್ಲ, ಇದರಿಂದ ಉಪಯೋಗ ನೋಡ್ರಿ, ಎಲ್ಲ ನಿಮಗೆ ಬೇಕಾದಂಥ ಇದ್ರೊಳಗೆ ಒಂದು 26-27% ಪ್ರೋಟೀನ್ ಬರುತ್ತೆ.
ಹಾಂ.
ಅದೆಲ್ಲ ಮತ್ತೆಲ್ಲ ಒಂದು ಕ್ಯಾಟ್ಲಾಗ ಬರುತ್ತೆ.
ಹಾಂ.
ಆನಂತರ ಪ್ರತಿಯೊಬ್ಬರಿಗೆ ನಾನು ಹೇಳ್ತೀನಿ, ಏನೋ ವೀಕ್ಷಕರಿಗೆ, ನಿಮ್ಗೆ ಏನು ಬೇಕು ಅನ್ನೋದು ಈಗ ನಿಮ್ಮ ಕೈಯಾಗ ಸಿಗುತ್ತೆ.
ಹ್ಮ್ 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 ಹ್ಮ್
ನೀವು ಗೂಗಲ್ ಒಳಗೆ ಅದು ನೋಡಿಬಿಟ್ರೆ ಇದ್ರೊಳಗೆ ಏನೈತೆ ಅನ್ನೋದು ಗೊತ್ತಾಗತ್ತೆ.
ಹ್ಮ್ ಹ್ಮ್
ನನಗಿಂತೂ ಶಾನ್ಯರು ಇರ್ತೀರಿ ನೀವು. ಅದು ನೋಡಿಬಿಟ್ರೆ ಇದ್ರೊಳಗೆ ಏನೈತಿ, ಯಾವ್ಯಾವುದಕ್ಕೆ ಉಪಯೋಗ ಆಗತ್ತೆ, ಇದು ತಿಂದರೆ ನಮ್ಗೆ ಏನು ಉಪಯೋಗ, ಎಲ್ಲನೂ ನಿಮಗೆ ಗೂಗಲ್ ಒಳಗೆ ಸಿಕ್ಕಿಬಿಡ್ತಾವೆ, ನಿಮ್ಮ ಕೈಯಾಗ ಇರ್ತೈತಿ. ನಾ ಹೇಳೋದು ಏನು ದೊಡ್ಡದು ಬಂತ ಅದರಲ್ಲಿ, ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಇದ್ರದ್ದು ಏನೈತಿ ಲೆಕ್ಕಾಚಾರ ಅಂತೇಳಿ.
ಹ್ಮ್ ಹ್ಮ್.
ಸರ್, ಪ್ರತಿದಿನ ಎಷ್ಟು ಕೆಜಿ ಆಗತ್ತೆ ಸರ್?
ಈಗ ಒಂದು 8ರಿಂದ 10 ಕೆಜಿ ಬರಾಕತ್ತದ. ಏನು ಅಷ್ಟೇನು ದೊಡ್ಡ ಪ್ರಮಾಣ ಅಲ್ಲಿದು. ನಮ್ಮದೆಲ್ಲ ಲೆಕ್ಕಾಚಾರ, ನಮ್ಮ ಫಾರ್ಮು ಇದು ಆ್ಯಕ್ಚುಲಿ ಕೋಳಿ ಫಾರ್ಮ್.
ಇದು ಕೋಳಿ ಫಾರ್ಮ್.
ಹಾಂ, ಕೋಳಿ ಫಾರ್ಮೇ. ಕೋಳಿ ಫಾರ್ಮು ಸುಮಾರು ಒಂದು 15 ವರ್ಷ ಆಯ್ತು ಹಾಕಿ. ಇಷ್ಟೆಲ್ಲ ಹಾಕಿ ಕೂತೀವಿ, ತೆಗಿಬೇಕು ಏನು ಮಾಡಬೇಕು ಅನ್ನೋ ವಿಚಾರದೊಳಗೆ ಈ ಖಾಲಿ ಫಾರ್ಮ್ ಒಳಗೆ ಇದನ್ನ ಮಾಡಬೇಕಪ್ಪ ಅನ್ನುವಂಥದ್ದು ಲೆಕ್ಕ. ಇದೊಂದು ಸುಮಾರು ಈಗ ಫಾರ್ಮ್ ಹಾಕ್ಬೇಕಂದ್ರೆ 5-6 ಲಕ್ಷ ಖರ್ಚು ಬರುತ್ತೆ ಇಂಥ ಫಾರ್ಮ್ ಹಾಕ್ಬೇಕಂದ್ರೆ. ಇದು ಅಲ್ಲಿ ನಮ್ಮಲ್ಲಿ ಏನೂ ಇಲ್ಲ, ಹಾಗೆ ಬಿಟ್ಟರೆ ಇಲಿ ಗಿಲಿ ಎಲ್ಲ ಓಡಾಡ್ಕೊಂಡು ಇರ್ತವೆ. ಇಂಥದ್ದೊಂದು ಉದ್ಯೋಗ ಮಾಡಕ್ಕೆ ನೋಡಿದೀವಿ, ಸಕ್ಸಸ್ ಆಯಿತು. ಒಂದು ಭಗವಂತನ ಕೃಪೆ ಎಲ್ಲ ಕೂಡಿ ಲೆಕ್ಕಾಚಾರಕ್ಕೆ ಬಂದ್ಬಿಡ್ತು.
ಸರ್, ಮಿನಿಮಮ್ ಸ್ಟಾರ್ಟಿಂಗ್ ಮಾಡೋ ಮುಂದೆ ಎಷ್ಟು ಬಂಡವಾಳ ಬೇಕಾಗತ್ತೆ ಇದು? ಯಾಕಂದ್ರ ಕೆಲವೊಂದ್ ಕಡೆ 500ಲಿಂದ ಸ್ಟಾರ್ಟ್ ಮಾಡೀವಿ, 1000ಲಿಂದ ಸ್ಟಾರ್ಟ್ ಮಾಡೀವಿ.
ಕರೆಕ್ಟ್ ಆನ್ಸರ್ ನಿಮ್ದು. ನಾನು ಒಂದು ಮಾತು ಹೇಳ್ತೀನಿ ಏನ್ರಿ, ಈಗ ನೀವು ಮಶ್ರೂಮ್ ಮಾಡ್ಬೇಕ್ರಿ, ನಾವು ಮಿಲ್ಕಿ ಮಶ್ರೂಮ್ ಬೆಳಿಬೇಕು. ಆ ನಂತರ ನಮಗೊಂದು ಸ್ವಲ್ಪ ಅದನ್ನು ತೋರಿಸ್ತೀರೇನು, ಅದ್ರ ಬಗ್ಗೆ ಮಾಹಿತಿ ಹೇಳ್ತೀರಿ ಅಲ್ಲ, ತೋರಿಸ್ತೀರೇನು ಅಂದ್ರೂ ಇವತ್ತಿನ ದಿವಸ 500 1000 ರೂಪಾಯಿ ತಗೋತಾರೆ ವಿಸಿಟರ್ಸ್ಗೆ. ಹಂಗಾರೆ 500 ಒಳಗೆ ಹೆಂಗೆ ಬೆಳೀಲಿಕ್ಕೆ ಸಾಧ್ಯ ಆಗತ್ತಿದು? ಆಗೋದಿಲ್ಲ. ಯಾಕಂತಂದ್ರೆ ಆ ನಂತರ ಈಗ 1 ಕೆಜಿ ಬೀಜ ತರಿಸ್ಬೇಕಂದ್ರೆ 100 ರೂಪಾಯಿ ಬೇಕು. 10 ಕೆಜಿಗಿಂತ ಕೆಳಗೆ ಬೀಜ ಕಳ್ಸೋದಿಲ್ಲ. 10 ಕೆಜಿ ಬೀಜ ತರಿಸ್ಬೇಕಂದ್ರೆ 100 1200 ರೂಪಾಯಿ ಬೇಕು. 500 ಒಳಗೆ ಹೆಂಗೆ ಬೆಳಿತೀರಿ? ಆಯ್ತಾ? ಆ ನಂತರ ಈಗ ನೋಡ್ರಿ, ಭತ್ತದ ಹುಲ್ಲು ಬೇಕಾಗತ್ತೆ ಇದಕ್ಕೆ. ಭತ್ತದ ಹುಲ್ಲು ಬೆಳಿಬೇಕಂದ್ರೆ ನಾವು ರಾಯಚೂರು ಅಥವಾ ಗಂಗಾವತಿನೋ ಎಲ್ಲೋ ಹೋಗಿ ತರಬೇಕು. ಅಲ್ಲಿ ಹೋಗಿ ಏನು ಒಂದ ಪೆಂಡಿ ತೊಗೊಂಬರ್ತೀರಿ, 250 ರೂಪಾಯಿ 200 ಕೊಟ್ಟ ಗಾಡಿ ಮೇಲೆ ಕಟ್ಕೊಂಬರ್ತೀರಿ. ಅವಾಗ ಯಾವುದೋ ಒಂದು ವೆಹಿಕಲ್ ಮಾಡ್ಕೊಂಡು ಬರ್ಬೇಕು. ಆದರೂ ಅಲ್ಲಿ ಎಷ್ಟು ಹುಲ್ಲು ಬೀಳತ್ತಲ್ಲ, ಅದಕ್ಕಿಂತ ಜಾಸ್ತಿ ಟ್ರಾನ್ಸ್ಪೋರ್ಟ್ಗೇನು ಬೀಳುತ್ತೆ. ಹಿಂಗಾಗಿ ನೀವು ಬಡವರದಿರಿ, ನಿಮ್ಮ ಹತ್ರ ಏನೂ ಇಲ್ಲ, ಒಂದು 15-20 ಸಾವಿರ ನಿಮ್ಮ ಹತ್ರ ಬಂಡವಾಳ ಐತಿ, ಅಷ್ಟರೊಳಗೆ ನೀವು ಶುರು ಮಾಡ್ಬೋದು, ಖಂಡಿತವಾಗಿಯೂ ಮಾಡ್ಬೋದು. ಒಂದು ಮನೆ ಅದ, ಆ ನಂತರ ಏನೋ ಒಂದು ಕೊಟ್ಟಿಗೆ ಅದ, ಅದೆಲ್ಲ ಸೈಡ್, ಅದಕ್ಕೆಲ್ಲ ಏನು ಬೇಕು ಟೆಂಪ್ರೇಚರ್, ಹ್ಯೂಮಿಡಿಟಿ ಎಲ್ಲ ಅದಕ್ಕೆ ಭಾಳ ಬೇಕು. ಇದಕ್ಕೇನೋ ಆಹಾರ ಹತ್ತೋದಿಲ್ಲ, ಬರೀ ಭತ್ತದ ಹುಲ್ಲು ನಾವು ಹಾಕಿಬಿಟ್ಟಿವಿ ಅಂದ್ರೆ ಬರೀ ಟೆಂಪ್ರೇಚರ್ ಹ್ಯೂಮಿಡಿಟಿ ಮೇಲೆ ಬರುತ್ತೆ, ಏನು ಗೊಬ್ಬರ ಹತ್ತೋದಿಲ್ಲ. ಆ ನಂತರ ಅದಕ್ಕೇನು ನಾವು ಈ ಕೋಳಿ ಟೈಪ್ ಫೀಡ್ ಹಾಕ್ಬೇಕಪ್ಪ, ದನದ ಟೈಪ್ ಮೇವು ಹಾಕ್ಬೇಕಪ್ಪ ಅಂಥದ್ದು ಏನೂ ಇಲ್ಲ. ಬರೀ ಕ್ಲೈಮೇಟ್ ಮೇಲೆ ಬರುವಂಥದ್ದು. ನಿಮಗೊಂದು ಮಾತು ಹೇಳ್ತೀನಿ ನಾನು. ಒಂದು ಕೆಲವು ದಿವಸದ ಹಿಂದೆ ಮೋದಿಯವ್ರ ಮೇಲೆ ಕೆಲವೊಂದು ಜನ ಆರೋಪ ಮಾಡ್ತಿದ್ರು, ಏನ್ರಿ ಮಶ್ರೂಮ್ ಸಲುವಾಗಿನ ಇವರು 50,000 ಲಕ್ಷ ಖರ್ಚು ಹಾಕ್ತಾರಂತ ಹೇಳಿ. ಆದ್ರೆ ನಾ ಒಂದು ಮಾತು ಹೇಳ್ತೀನಿ, ಆ ವಯಸ್ಸಿಗೆ ಅಷ್ಟು ಗಟ್ಟಿ ಅದಾರ ಅಂತಂದ್ರೆ ಆ ಮಶ್ರೂಮ್ ತಿಂದದ್ದ ಕಾರಣ. ಆ ಲೆವೆಲ್ ಇದ್ರೊಳಗೆ ಕೆಪಾಸಿಟಿ ಅದ. ಏನು ಅದ್ರ ಒಂದೇನು, ಇದನ್ನ ಮಾಡ್ಬೇಕಪ್ಪ ಅಂತಂದ್ರೆ ನಾನು ಏನು ಇಲ್ಲ, ಇದನ್ನ ಮಾಡೇ ತೀರ್ತೀನಿ ಅನ್ನೋಂಥವ್ರು ಮಾತ್ರ ಇದು ಕೈ ಹಾಕ್ಬೇಕು. ಸುಮ್ಮನೆ ನಾನು ಬಂದೆ, ಟ್ರೈನಿಂಗ್ ತೊಗೊಂಡೆ, 2 ದಿವಸ ಎಂಜಾಯ್ ಮಾಡಿದೆ, ಆ ನಂತರ ಈ ಕೆಲವೊಂದ್ ಕಡೆ ಹೇಳ್ತಾರೆ ಟ್ರೈನಿಂಗ್ ಕೊಡೋರು, ನಮ್ಮಲ್ಲಿ ಟ್ರೈನಿಂಗ್ ಮಾಡಿದವರು ಸುಮಾರು 300-400 ಜನರೊಳಗೆ ಒಂದು ಇಬ್ಬರು ಮೂರು ಮಂದಿ ಶುರು ಮಾಡ್ಯಾರಂತ. ಅಂದ್ರೆ ಎಷ್ಟು ಪರ್ಸೆಂಟ್ ಆಯ್ತು ಅಂದ್ರೆ ನೀವು ಏನೂ ನಿಲ್ಕ್ತಾ ಇಲ್ಲ, ಇದನ್ನ ದಾರಿ ಇಲ್ಲ.
ಆ ಟೈಮ್ ಒಳಗೆ ನೀವು ಕೈ ಹಿಡಿತದ, ಗ್ಯಾರಂಟಿ ಕೈ ಹಿಡಿತದ. ಮಾರ್ಕೆಟಿನ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು, ಕೆಲವೊಂದ್ರೆ ನಾನು ರಿಟರ್ನ್ ತಗೋತೀನಿ, ಅದು ನಿಮಗೆ ದಾರಿ ಸಿಗ್ತದ ರೀ. ನಮಗೂ ದಾರಿ ಇರಲಿಲ್ಲ, ಆದ್ರೆ ಯಾರ್ಯಾರೋ ತಗೋತಾರೆ, ಎಲ್ಲೆಲ್ಲಿಂದೋ ಫೋನ್ ಬರ್ತವೆ, ಏನೇನೋ ಆಗ್ತವೆ. ಒಬ್ರು ಒಂದಕ್ಕೊಂದು ಒಂದಕ್ಕೊಂದು ದಾರಿ. ಆಗ ಹೇಳಿದ್ನಲ್ಲ ನಾನು, ಬೆಂಗಳೂರು ಹೋಗ್ಬೇಕಂದ್ರೆ ಮೊದಲು ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕು. ಬಸ್ ಸ್ಟ್ಯಾಂಡಿಂದ ಅಲ್ಲಿ ಆಟೋಮೆಟಿಕ್ ಇಲ್ಲಿ ಬೆಂಗಳೂರು ಬಸ್ ಎಲ್ಲಿ ಹತ್ತಾವ ಅಂತ ಕೇಳಿದ್ಮೇಲೆ ಶುರುವತ್ತಾಗಿಬಿಡುತ್ತೆ. ಅರ್ಥ ಆಯ್ತಾ? ಆ ಲೆವೆಲ್ ಇರುತ್ತೆ.
ಸರ್, ಇದ್ರ ಬಗ್ಗೆ ಇದ್ರದ್ದು ಅನಾನುಕೂಲ ಏನೂ ಇಲ್ವಾ?
ಅನಾನುಕೂಲ ಅಂತಂದ್ರೆ ಇದು ಅಕಸ್ಮಾತ್ ಲಾಸ್ ಆಯ್ತು, ಬರಲಿಲ್ಲ, ಆ ನಂತರ ಎಲ್ಲೋ ಕೆಟ್ಟೋಯ್ತಪ್ಪ ಅಂತ ನಾವೇನಾದರೂ ತಿಳ್ಕೊಂಡ್ರೆ ತಪ್ಪು ನಮ್ಮದೇ ಇರ್ತದ. ಅದು ತನ್ನ ಮೇಲೆ ತಪ್ಪು ಇಟ್ಕೊಂಡು ಹಾಳಾಗೋದಿಲ್ಲ. ತನ್ನ ಮೇಲೆ ಯಾವುದೂ ತಪ್ಪು ಇಟ್ಕೊಳ್ಳೋದಿಲ್ಲ. ಎಲ್ಲ ಕರೆಕ್ಟ್ ಆಗಿದ್ರೆ ಅದು ಬಂದೇ ಬೇಕು, ಬರಲೇಬೇಕು. ಇನ್ನು ಬೀಜದ್ದು ಕೆಲವೊಂದು ಸಾರಿ ಏನೋ ತೊಂದರೆ ಆಗ್ಬೋದು. ಆ ನಂತರ ನಾವು ಹುಲ್ಲಿನೊಳಗೆ ಏನಾದರೂ ವೈರಲ್ಲಿ ಅವು ಇವು ಇರ್ಬೋದು. ಅದೆಲ್ಲ ನಾವು ಕರೆಕ್ಟಾಗಿ ಮಾಡಿಬಿಟ್ರೆ ನಿಮ್ಗೆ ಯಾವುದೇ ಥರ ತೊಂದರೆ ಬರೋದಿಲ್ಲ. ಅದು ಹಾಳಾಗೋದಿದ್ರೆ ತನ್ನ ಮೇಲೆ ತಪ್ಪು ಹಾಕೊಂಡು ಹಾಳಾಗೋದಿಲ್ಲ, ನಾವು ತಪ್ಪು ಮಾಡಿದ್ರೆ ಹಾಳಾಗುತ್ತೆ ಅಷ್ಟೇ, ಬೇರೆ ಇದರೊಳಗೆ ಏನೂ ಇಲ್ಲ, ಏನು ಹಾಳಾಗೋ ಚಾನ್ಸೇ ಇಲ್ಲ. ನೋಡ್ರಿ, ಇವತ್ತಿನ ದಿವಸ ಯುವಕ ಯುವತಿಯರ ಬಗ್ಗೆ ಹೇಳ್ಬೇಕಂದ್ರೆ ಏನೇನು ಕಲ್ತಿರ್ತಾರೋ ಏನೇನಿಲ್ಲೋ, ಯಾವ ದೇಶಕ್ಕೆ ಹೋಗ್ಬೇಕತ್ತಿರ್ತಾರೋ ಅವತರಂತ ನಾನು ಹೇಳಿದ ಮಾತು ವಾಪಸ್ ಎಲ್ಲೇ ಮನ್ಯಾಗ ಕಟ್ಟಿ ಹಾಕೋ ಇಲ್ಲ. ಆದರೆ ಒಂದೇನು, ಇವತ್ತು ನನ್ನ ಸಂಸಾರ ಪೂರ್ತಿ ದಾರಿಗೆ ಬಂದದ, ಏನೂ ನಡೀತಾ ಇಲ್ಲ. ನಾ ಸಾಕಷ್ಟು ಉದ್ಯೋಗದೊಳಗೆ ಲುಕ್ಸಾನ್ ಮಾಡ್ಕೊಂಡಿನಿ, ಆ ಸಂಸಾರದ ತಾಪತ್ರಯ ತಿನ್ನ ಹೆಂಗೆ ಬದುಕಪಕ ಅಣ್ಣಂತವ್ರಿಗೆ ದಾರಿ ತೋರಿಸ್ತದೆ ಇದು. ಏನು ಆದ್ರೆ ನಿಮ್ಗೆ ಆ ದಾರಿ ಬಂದಾಗ ಬರ್ರಿ, ತೊಂದರೆ ಇಲ್ಲ. ಆದರೆ ಒಂದು ಇದನ್ನ ಕಲ್ತಿರ್ತೀರಿ ನೀವು, ಏನೇನೋ ದೊಡ್ಡ ದೊಡ್ಡ ಕಲ್ತಿರ್ತೀರಿ, ಔಟ್ ಆಫ್ ಕಂಟ್ರಿ ಹೋಗೋರ್ತೀರಿ, ಅಂಥವ್ರಿಗೆಲ್ಲ ಇಲ್ಲಿ ಬಂದು ಮಾಡ್ರಿ ಅಂತ ನಾ ಹೇಳ್ತಾ ಇಲ್ಲ. ಬಟ್ ಕಡಿಮೆ ಜಾಗ, ಕಡಿಮೆ ಜಾಗದೊಳಗೆ ಅತಿ ಹೆಚ್ಚಿನ ಬಂಡವಾಳ, ನಿಮ್ಮ ಸಂಸಾರಕ್ಕೆ ಯಾವುದೂ ನಿಮಗೆ ತೊಂದರೆ ಆಗ್ಲಾರ್ದ ಕೂತಲ್ಲೇನ ಹೊರಗೆ ಹೋಗೋ ಜರೂರಿಲ್ಲ, ಏನೂ ಇಲ್ಲ. ಆ ಲೆವೆಲ್ ಒಳಗೆ ಇದನ್ನು ಮಾಡ್ಬೋದು. ಏನು ಇಷ್ಟು ಟ್ರೈನಿಂಗು ನೋಡ್ರಿ, ಟ್ರೈನಿಂಗ್ ಇನ್ನೂವರೆಗೂ ಕೊಟ್ಟಿಲ್ಲ.
ಟ್ರೈನಿಂಗ್ ಕೊಡ್ತೀರಾ ಬಂದವ್ರಿಗೆ ನೀವು ಏನಾದ್ರು? ಹಾಂ ಹಾಂ
ನಾ ಒಂದು ಕಡೆ ಟ್ರೈನಿಂಗ್, ಎರಡು ಕಡೆ ಟ್ರೈನಿಂಗ್ ಮಾಡಿ ಮತ್ತೆ ಮೂರ್ನಾಲ್ಕು ಸ್ಟೇಟ್ ತಿರುಗಾಡಿ ಬನ್ನಿ. ಏನು ಆದರೆ ಒಂದೇನು ಹೇಳ್ತೀನಿ, ಟ್ರೈನಿಂಗ್ ಮಾಡುವ ಪ್ರತಿಯೊಬ್ಬರಿಗೂ ಹೇಳ್ತೀನಿ, ನಿಮ್ಮ ಥಿಯರಿ 2%, ಆದರೆ 90-95% ಪ್ರಾಕ್ಟಿಕಲ್.
ಹ್ಮ್ ಹ್ಮ್
ಅದಕ್ಕೆ ಮೊದಲು ಹೋಗಿ ನೀನು ಮಿಲ್ಕಿ ಮಶ್ರೂಮ್ ಬೆಳಿತೀಯಾ ಅಂತ ಕೇಳ್ಬೇಕು.
ಹ್ಮ್ ಹ್ಮ್
ಅಲ್ಲೇ ನಿಮಗೆ ಪ್ರಾಕ್ಟಿಕಲ್ ಸಿಗುತ್ತೆ. ಈಗ I star ಬೆಳೆಸಿ ಅದನ್ನು ನಾನು ಮಿಲ್ಕಿ ಒಂದೇನಿಲ್ಲ, ಅದಕ್ಕೆ ಇದಕ್ಕೆ ಇಟ್ಟ ಫರಕ್ ರೀ ಅಂತಂದ್ರೆ ಇದು ಬರೋದಿಲ್ಲ.
ಹ್ಮ್ ಹ್ಮ್
ಇದಕ್ಕೆ ಭಾಳ ತೊಂದರೆಗಳದಾವ. ಆನಂತರ ಟೆಕ್ನಿಕಲಿ ಪ್ರಾಬ್ಲಮ್ ಭಾಳ ಅದಾವ. ಆನಂತರ ಸ್ವಲ್ಪ ತಪ್ಪಿತಪ್ಪ ಅಂತಂದ್ರೆ ತನ್ನ ಮೇಲೆ ತಪ್ಪು ಇಟ್ಕೊಂಡು ಹಾಳಾಗೋದಿಲ್ಲ, ಅದು ನಮ್ಮ ಮೇಲೆ ತಪ್ಪಿಟ್ಟು ಹಾಳಾಗತ್ತೆ. ಅದಕ್ಕೇನದ ಪ್ರಾಕ್ಟಿಕಲ್ ಭಾಳ ಮುಖ್ಯ. ಅದಕ್ಕೆ ನೀವು ಒಂದು ದಿವಸ 2 ದಿವಸ ಇರ್ರಿ, ಇಲ್ಲ ನಾನೇ ಹೇಳ್ತೀನಿ ಬರ್ರಿ ಇಲ್ಲಿ. ಹೋದ ತಕ್ಷಣನ ನೀವು ಬೆಳಿಬೇಕು. ಯಾಕಂದ್ರೆ ನನಗೇನು ಒಂದು ತೊಂದರೆ ಆದಲ್ಲ, ಆ ತೊಂದರೆ ನಿಮಗೆ ಬರಬಾರ್ದು. ಹೋದ ತಕ್ಷಣ ಬೆಳಿಬೇಕು, ಬೆಳೆದ ತಕ್ಷಣ ಮಾರ್ಕೆಟ್ ಶುರು ಆಗ್ಬೇಕು, ಅಂದ್ರೆ ಉಪಯೋಗ ಆಗುತ್ತೆ. ಈಗ ನನ್ನ ಜೊತೆ ಕೆಲವೊಂದು ಟ್ರೈನಿಂಗ್ ಬಂದವ್ರು ನನಗೆ ಫೋನ್ ಮಾಡ್ತಿರ್ತಾರೆ, ನಾ ಬೆಳಿತೀನಿ ರೀ, ನನಗೆ ಬರವಲ್ರಿ, ಆದ್ರಿ ಇದ್ರಿ ಅಂತ. ಕೆಲವೊಬ್ರು ಹಿಂದೂ ಸರಿದ್ರಿ, ಏನ್ರಿ, ನನ್ನ ಜೊತೆ ಭಾಳ ಮಂದಿ ಟ್ರೈನಿಂಗ್ ಕೊಟ್ಟರು, ಪಾಪ ಏನೇನೋ ತೊಂದರೆ ಆಗಿರ್ತಾವ. ಆದ್ರೆ ಬೆಳಿಲಿಲ್ಲಪ್ಪ ಅಂದ್ರೆ ನರ್ವಸ್ ಆಗಿಬಿಡ್ತೈತೆ. ನಾ 15 ವರ್ಷದಿಂದ ಆದದ್ದು ಅದ ಹೊಡಮಳಿ ಮಾತು ಅದ ದಾರಿಗೆ ಬನ್ನಿ. ಏನು ಬರಲಿ, ತೊಂದರೆ ಇಲ್ಲ, ನಾವು ಕೊಡ್ತೀವಿ, ಏನು ಬೇಕು ಅದನ್ನೆಲ್ಲ ಟ್ರೈನಿಂಗ್ ಕೊಡ್ತೀವಿ. ಟ್ರೈನಿಂಗ್ ಕೊಡ್ತೀವಿ ಅಂದ್ರೆ ನಾವು ಮಾಡೋದು ನೋಡೋದು ಕೂತ.
ಪ್ರಾಕ್ಟಿಕಲ್ ಮುಖ್ಯ ಅಲ್ಲ.
ಪ್ರಾಕ್ಟಿಕಲ್ಲ ಮುಖ್ಯ. ಬಂದು ನಮ್ಮ ಜೊತೆ ಕೆಲಸ ಮಾಡ್ರಿಪ್ಪ ಅಂತಂದ್ರೆ 4 ದಿನದಾಗ ನೀವು ಪರ್ಫೆಕ್ಟ್ ಆಗಿಬಿಡ್ತೀರಿ.
ಹಾಂ ಹಾಂ
ಈಗ ನಮ್ಮಲ್ಲಿ ಬರೋ ಕೆಲಸಗಾರರೆಲ್ಲ ಪರ್ಫೆಕ್ಟ್ ಆಗ್ಯಾರ, ನಾವು ಮಾಡ್ತೀವಿ ಅನ್ನೋ ಲೆಕ್ಕಕ್ಕೆ ಬರ್ತಾರೆ. ಆದ್ರೆ ಅವ್ರು ಮಾಡಿದ್ದು ನಾವು ಹೋಗಿ ಟ್ರೈನಿಂಗ್ ತೊಗೊಂಡು ಬಂದನು ನಾ ಮಾಡ್ತೀನಿ ಅಂದವ್ರಿಗೆ ಆಗಲ್ಲ. ಸುಮ್ಮನೆ ಕಾರ್ನ್ಯಾಗ ಕುತ್ಕೊಂಡು ಬಂದು ಏನೋ ಮಾತಾಡಿದ್ವಿ, ಏನೋ ಮಾಡಿದ್ವಿ, ಆಗೋದಿಲ್ಲ ಅಂಥವ್ರಿಗೆ ಲೈನ್ಗೆ ಬರಬೇಡ್ರಿ. ಇನ್ನೆಲ್ಲ ನಂದು ನಿತ್ತದಪ್ಪ, ಇನ್ನು ಬೇರೆ ದಾರಿ ಇಲ್ಲ ಅನ್ನೋರು ಬರ್ರಿ, ಈ ದಾರಿ ತೋರಿಸ್ತದ. ಇಂಪಾರ್ಟೆಂಟ್ ಅದು ಒಂದೇ. ಸ್ವಲ್ಪ ಹೆಚ್ಚು ಕಮ್ಮಿ ನಾನು ಈಗ ಸ್ವಲ್ಪರಾಗ ನಿಮ್ಗೆ ಇನ್ನೊಂದು ಹೇಳ್ತೀನಿ. ನಾನು ಹಾರ್ಟ್ ಪೇಷಂಟ್. ಇದು ಭಾಳ ಇಂಪಾರ್ಟೆಂಟ್. ಆ ನಂತರ ನಾನು 4 ತಿಂಗಳತ್ತು ಜಯದೇವ್ ಹಾಸ್ಪಿಟಲ್ಗೆ ಹೋಗೋದು ಬರೋದು ಮಾಡಕತ್ತೇನೆ. ಹಾಲ್ ರಿಪ್ಲೇಸ್ ಐತೆ ಅಂತ ಹೇಳ್ಯಾರ. ಏನ್ರಿ, ಆನಂತರ ಫಸ್ಟ್ ಟೈಮ್ ಹೋದಾಗ ನನಗೆ ಸಿಕ್ಕಾಪಟ್ಟೆ ಸ್ವಲ್ಪ ತೇಕ್ ಬರ್ತಿತ್ತು. ಇಷ್ಟೇನು ಮಾತಾಡ್ತೀನಲ್ಲ, ಇಷ್ಟು ಮಾತಾಡೋಕೆ ಹಾಕಿದ್ದಿಲ್ಲ ನನಗೆ.
ಹಾಂ ಹಾಂ
ಆದರೆ ನನಗೆ ಒಂದು ಸಲ ಹೋದ್ನಿ, ಈಗ ವಾಪಸ್ ಕಳ್ಸಿರು, ಡೇಟ್ ಕೊಟ್ಟು. ಎರಡು ಸಲ ಹೋದ್ನಿ, ವಾಪಸ್ ನಾಲ್ಕು ಸಲ ಹೋಗಿ ಬಂದನು. ಈಗ ಮೊನ್ನೆ ಹೋಗೋ ಮುಂದೆ ನೀವೇನು ಉದ್ಯೋಗ ಮಾಡ್ತೀರಿ ಅಂತ ಕೇಳಿದ್ರಿ. ಮೊದಲು ಪೋಲ್ಟ್ರಿ ಇತ್ತು, ಆಮೇಲೆ ಈಗ ಮಶ್ರೂಮ್ ಮಾಡತ್ತೀನಿ.
ಹಾಂ ಹಾಂ ಹಾಂ
ಅದ್ರೊಳಗೆ ಡಾಕ್ಟರ್ ಕೇಳಿದ್ರಿ ನನಗೆ, ಮಶ್ರೂಮ್ ತಿಂತೀರೇನ ಅಂತ ಹೇಳಿ. ಇಲ್ರಿ, ಮಾರಲಾರ್ದ ಮನ್ಯಾಗ ಉಳಿತಂದ್ರೆ ಮತ್ತೆ ಏನು ಮಾಡೋದು, ತಿಂತೀವ್ರಿ ಅಂತ ಹೇಳಿ. ಆ ಮಶ್ರೂಮ್ ತಿನ್ನೋದ್ರಿಂದ ನಿಮಗೆ ಸ್ವಲ್ಪ ಅನುಕೂಲ ಅದ. ಆ ನಂತರ ಇನ್ನೊಂದು ಸ್ವಲ್ಪ ದಿವ್ಸ ಬಿಟ್ಟು ಮಾಡೋಣ ಅಂತಂದ್ರು. ಆಗ ನನಗೆ ಅನಿಸ್ತು, ಮಶ್ರೂಮ್ ತಿನ್ನೋದ್ರಿಂದ ಈ ಹಾರ್ಟಿಂದ ಏನಾದ್ರು ನಂದು ಆದಂಥದ್ದು ಪ್ರಾಬ್ಲಮ್ ಕ್ಲಿಯರ್ ಆಗಕತ್ತೈತಿ ಏನೋ ಅಂತೇಳಿ.
ಸುಧಾರಣೆ.
ಬಟ್ ನನಗೀಗ 4 ತಿಂಗಳಿಂದ ಆವಾಗ ಏನು ಪ್ರಾಬ್ಲಮ್ ಇತ್ತು, ಈಗ ಸ್ವಲ್ಪ ಅಂದ್ರೆ ವಾಸಿ ಆಗೋ ಥರ ಆಗಾಕತ್ತದ. ಅದೇನು ಗೊತ್ತಿಲ್ಲ, ಅದನ್ನು ನಾನು ಕರೆಕ್ಟಾಗಿ ಹೇಳೋದಿಲ್ಲ. ಆದ್ರೂ ಒಂದೇನು, ಇದರಿಂದ ಭಾಳ ಅಂದ್ರೆ ಭಾಳ ಆರೋಗ್ಯಕ್ಕೆ ಉಪಯೋಗ ಅದಾವ. ಆನಂತರ ನಿಮಗೆ ಪೂರ್ತಿ ಶುದ್ಧವಾಗಿ ಸಿಗುವಂಥದ್ದು. ಇದಕ್ಕೆ ನೆಲಕ್ಕೂ ಹತ್ತುದಿಲ್ಲ. ಆನಂತರ ಬೇಕಂದ 15 ದಿವಸ ನಂತರ ಮಣ್ಣು ಹಾಕಿರ್ತೀವಿ, ಉಳ್ದದ್ದು ಏನೂ ಹತ್ತೋದಿಲ್ಲ. ನೀರು ಸ್ಪ್ರೇ ಮಾಡ್ಬೇಕು, ಏನೂ ಹತ್ತೋದಿಲ್ಲ. ಗಾಳಿ ಆಮೇಲೆ ಇದ್ರ ಮೇಲೆ ಬರುವಂಥದ್ದು. ಅಂದ್ರೆ ನ್ಯಾಚುರಲಿ ಇದನ್ನ ನಾನು 40-50 ವರ್ಷದಿಂದ ಗುಡದಾಗ ಸಿಗ್ತದ, ಅವಾಗ ತಂದು ತಿಂತಿದ್ದೀವಿ ನಾವು.
ಹೌದೌದು.
ಏನು ಈಗ ಸಿಗೋದಿಲ್ಲ. ಆ ನಂತರ ಅದು ಆಳಂಬಿ ಅಂದ್ರೆ ಈಗಿನ ಜನರಿಗೆ ಗೊತ್ತಿಲ್ಲ, ಮಶ್ರೂಮ್ ಅಣಬೆ ಹಿಂಗೆ ಏನೇನೋ ಹೇಳ್ತಾರೆ. ಬಟ್ ನಮ್ಮ ಭಾಗದಾಗ ಆಳಂಬಿ ಅಂತ ಹೇಳಿ ಫೇಮಸ್ ಇದು. ಇಷ್ಟೇ, ಮತ್ತೇನು ಹೇಳೋದಿಲ್ಲ. ಇಷ್ಟ ಆಗ್ಯದ ನೋಡ್ರಿ ಹಕ್ಕಿಕತ್ತ. ಇದಕ್ಕೆ ಬಂದದ ಕಾರಣನೂ ಇಷ್ಟ.
ಸರ್, ನಿಮ್ಮ ವಯಸ್ಸು ಎಷ್ಟಿರ್ಬೋದು ರೀ?
ನನಗೀಗ ಆಯ್ತು, ಮೊನ್ನೆ 24ಕ್ಕೆ 60 ಶುರು ಆದ ನೋಡ್ರಿ. ಜೂನ್ 24, ಈಗೇನು ಮೊನ್ನೆ ಜೂನ್ 24 ಹೋಯ್ತಲ್ಲ, ಅಲ್ಲಿಂದ 59 ಮುಗಿದು 60 ಶುರು ಅದು. 60 ವಯಸ್ಸೊಳಗೆ ಒಂದು ಹೊಸ ಉದ್ಯೋಗ ಸಿಕ್ಕಂಗೆ ಆಗ್ಯದ. ಇನ್ನೇನು ಎಲ್ಲಿವರೆಗೂ ಜಗತ್ತಾನೋ ಭಗವಂತ ಜಗತ್ತಾನ, ನೋಡೋಣ ಏನು.